ತಾಲೂಕಿನ ಕೃಷಿ ಇಲಾಖೆಯಲ್ಲಿ ತಾಂತ್ರಿಕ ಸಿಬ್ಬಂದಿಯಾಗಿ ಹಲವಾರು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿರುವ BM Biradar ಅವರಿಗೆ ಇವರು ಸರ್ಕಾರದ ಅನೇಕ ಯೋಜನೆಗಳಲ್ಲಿ ಭಾರಿ ಭಾರಿ ಭ್ರಷ್ಟಾಚಾರ ಎಸಗುತ್ತಿದ್ದು, ಇದನ್ನು ಖಂಡಿಸಿ ಅಖಿಲ ಕರ್ನಾಟಕ ದಲಿತ ಸೇನಾ ತಾಲೂಕು ಸಮಿತಿ ವತಿಯಿಂದ ದಿನಾಂಕ 18/12/2025ರಂದು ಆಳಂದ್ ಬಸ್ ನಿಲ್ದಾಣದ ಮುಖಾಂತರ ಬೃಹತ್ ಪ್ರತಿಭಟನೆಯೊಂದಿಗೆ ಕೃಷಿ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ. ಕಾರಣ, BM Biradar ಅವರು ಅನೇಕ ಯೋಜನೆಗಳಾದ 2.0 ಜಲಾನಯನ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ 10 ಕೋಟಿಯ ಕ್ರಿಯಾ ಯೋಜನೆಯಲ್ಲಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಸರ್ಕಾರದ ಮಾರ್ಗಸೂಚಿಯನ್ನು ಅನುಸರಿಸದೆ ಕ್ರಿಯಾ ಯೋಜನೆ ತಯಾರಿಸಿ ಬೋಗಸ್ ಬಿಲ್ಗಳನ್ನು 2 ಕೋಟಿ ರೂಪಾಯಿ ಬಿಲ್ಗಳನ್ನು ಸೃಷ್ಟಿಸಿ ಬಿಲ್ ಮಾಡಿಕೊಳ್ಳು ಹೊಂಟಿದ್ದಾರೆ. ಆದ್ದರಿಂದ ಈ ಬೋಗಸ್ ಬಿಲ್ಲನ್ನು ತಡೆ ಹಿಡಿಬೇಕು ಮತ್ತು ಅನೇಕ ಅನೇಕ ಯೋಜನೆಗಳಾದ ಸ್ಪ್ರಿಂಕ್ಲರ್ ಸೆಟ್ ಮತ್ತು ಈ ಸ್ಪ್ರಿಂಕ್ಲರ್ ಸೆಟ್ಟಲ್ಲಿ ಕೂಡ ಜನರಲ್ದವರು ರಿಕಮೆಂಡೇಶನ್ ಮ್ಯಾಗೆ, ದಲಿತರ ಹೆಸರಿನ ಮ್ಯಾಗೆ ಜನರಲ್ ಫಲಾನುಭವಿಗಳಿಗೆ ಏನದ ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೇನೆ ಸೀನಿಯಾರಿಟಿ ಇರಲಾರ್ದು ಕೂಡ ಅವರನ್ನು ನೀಡ್ತಾ ಇದ್ದಾರೆ. ಜೊತೆಗೇನೆ ದಲಿತರಿಗೆ ಸಿಗಬೇಕಾದಂಥ ಅನೇಕ SCPಯಲ್ಲಿ ಅನೇಕ ಅನೇಕ ಸಾಮಗ್ರಿಗಳನ್ನು ಕೊಡುವಲ್ಲಿ ಕೂಡ ಅವರು ಭ್ರಷ್ಟಾಚಾರ ಎಸಗಿದ್ದಾರೆ. ಸ್ಪ್ರಿಂಕ್ಲರ್ ಸೆಟ್, ಪಲ್ಟಿಪಳ ನೇಗಿಲ್, ರಾಶಿ ಮಷಿನ್, ತಾಡ್ಪತ್ರಿ, ಸ್ಪ್ರಿಂಕ್ಲರ್ ಸೆಟ್ ಹಾಗೂ ಇನ್ನೂ ಅನೇಕ ಯೋಜನೆಗಳು ದಲಿತರಿಗೆ ಸಿಗಬೇಕಾದ ಈ ಸೌಲಭ್ಯಗಳನ್ನು ಇವರು ಬೋಗಸ್ ಹೆಸರುಗಳನ್ನು ಸೃಷ್ಟಿಸಿ ದಲಿತರ ಹೆಸರಿಂದ ಮೇಲ್ಜಾತಿಯವರಿಗೆ ಏನದ ವಿತರಣೆ ಮಾಡಿದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ, ಹತ್ತಾರು ಯೋಜನೆಗಳಲ್ಲಿ ಕೂಡ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ. ಜೊತೆಗೇನೆ ಇವರು ತಾಂತ್ರಿಕ ಸಿಬ್ಬಂದಿ ಆದ ಕೆಲವು ವರ್ಷಗಳ ಹಿಂದ್ಗಡೆನೆ ಇವರಿಗೆ ಒಂದು ವರ್ಷ ಆಯಿತು ಇಲ್ಲಿಂದ ವರ್ಗಾವಣೆ ಆದೇಶ ಬಂದಿದೆ. ಆದರೂ ಕೂಡ ಇವರು ಮೇಲಾಧಿಕಾರಿಗಳ ಒಂದು ಕೃಪಾ ಆಶೀರ್ವಾದದಿಂದ ಮತ್ತು ಸ್ಥಳೀಯ ಶಾಸಕರ ಒಂದು ಒಮ್ಮಕನಿಂದ ಇವರು ಇಲ್ಲಿ ಭ್ರಷ್ಟಾಚಾರ ಮಾಡಲಿಕ್ಕೆ ಸುಮಾರು 5 ಹುದ್ದೆಗಳನ್ನು ಸತತವಾಗಿ 5 ಹುದ್ದೆಗಳು ನೀಡಿ ಒಬ್ಬರೇ ಅನುಗುಣವಾಗಿ ಒಂದು ಹುದ್ದೆ ಮಾತ್ರ ಒಬ್ಬರಿಗೆ ಪ್ರಭಾರಿ ನಿರ್ವಹಿಸಲು ಆದೇಶ ಇರ್ತದೆ. ಆದರೆ ಇವರು ಮಾದಾನಿಪರ್ಗ RSK EO, Khajuri RSK EO, ತಾಂತ್ರಿಕ ಸಿಬ್ಬಂದಿ 1, ತಾಂತ್ರಿಕ ವಾಟರ್ ಶೆಡ್ 2 ಹಾಗೂ AD, ಹೀಗೆ 5 ಹುದ್ದೆಗಳನ್ನು ತಾನೇ ಒಬ್ಬರೇ ಇವತ್ತು ಮೇಲಾಧಿಕಾರಿಗಳು ಇವರನ್ನು ಭ್ರಷ್ಟಾಚಾರ ಮಾಡಲಿಕ್ಕೆ ಈ 5 ಹುದ್ದೆಗಳನ್ನು ಸೃಷ್ಟಿಸಿ ಇವರಿಗೆ ಏನದ ಇವರಿಗೆ ಇದೇ ಕೆಲಸಕ್ಕೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅನುಗುಣ ಮಾಡಿಕೊಟ್ರೆ ಇದನ್ನೆಲ್ಲ ನಾವು ಖಂಡಿಸಿ ದಿನಾಂಕ 18/12/2025ರಂದು ಬೃಹತ್ ಪ್ರತಿಭಟನೆ ಮೂಲಕ ಇವರನ್ನು ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಒಂದು ಪ್ರತಿಭಟನೆ ಧರಣಿ ಮಾಡ್ತಾ ಇದ್ದೆವು. ಆದ್ದರಿಂದ ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಸಮಿತಿ ವತಿಯಿಂದ ಕೂಡಲೇ ಇವರನ್ನು ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿ ಒಂದು ಧರಣಿ ಮಾಡ್ತಾ ಇದ್ದೆವು. ಧನ್ಯವಾದಗಳು. ಭೋಜರಾಜ್, ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಅಧ್ಯಕ್ಷರು, ಆಳಂದ. ಕೃಷಿ ಇಲಾಖೆ.
ಕೃಷಿ ಇಲಾಖೆ.
8, 10 ತಾರೀಕಿನ ಹಿಂದ್ಗಡೆ ನಾವು ಮನವಿ ಕೂಡ ಕೊಟ್ಟಿದ್ದೆವು. ಆ ಮನವಿ ವಿಚಾರವಾಗಿ ಮೇಲಾಧಿಕಾರಿಗಳು ಯಾವುದೇ ಕ್ರಮ ವರ್ಗಿಸಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಪುನಃ ಈಗೇನದ ಒಂದು ಬೃಹತ್ ಪ್ರತಿಭಟನೆ ಮೂಲಕ ಕೃಷಿ ಇಲಾಖೆಗೆ ಆಗಮಿಸಿ ಒಂದು ಧರಣಿ ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಇವರನ್ನು ಅಮಾನತುಗೊಳಿಸಲು ನಾವೇನದ ಎಲ್ಲ ದಲಿತ ಸೇನಾ ತಾಲೂಕು ಪದಾಧಿಕಾರಿ ವತಿಯಿಂದ ಇವತ್ತೇನದ ಧರಣಿ ಸತ್ಯಾಗ್ರಹ ಮಾಡಿಸಿ ಇವರನ್ನು ಇಲ್ಲಿಂದ ಅಮಾನತುಗೊಳಿಸುವವರೆಗೆ ನಾವು ಈ ಧರಣಿ ಸತ್ಯಾಗ್ರಹ ಏನು ತಗೊಳ್ಳೋದಿಲ್ಲ ಅಂತೇಳಿ ಇವತ್ತು ನಾವು ಹೇಳಬಯಸ್ತೇವೆ.